Hello friends, Simple Recipes in Kannada YouTube ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ಒಂದು ಚಿಕನ್ ಫ್ರೈನ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಮೊದಲು ಒಂದು ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಮಲೆನಾಡಲ್ಲಿ ಸಿಗುವಂಥ ಪಲಾವ್ ಎಲೆ, ಒಂದು ಮೂರರಿಂದ ನಾಲ್ಕು ಕುಡಿ ಆಗುವಷ್ಟು ಪುದೀನ ಎಲೆ. ನೀವು ಪುದೀನ ಎಲೆನ ಜಾಸ್ತಿ ಉಪಯೋಗಿಸಿದ್ರೆ ಅದರದ್ದೇ ಸ್ಮೆಲ್ ಜಾಸ್ತಿ ಬರುತ್ತೆ. ಸೊ ಒಂದು ಮೂರಿಂದ ನಾಲ್ಕು ಕುಡಿ ಸಾಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಆರರಿಂದ ಏಳಾಗುವಷ್ಟು ಬೇವಿನ ಎಲೆನ ಹಾಕ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಎಲ್ಲ ರೀತಿ ಸೊಪ್ಪುಗಳನ್ನು ಹಾಕಿದ್ದೀನಿ ಇದಕ್ಕೆ. ನೆಕ್ಸ್ಟ್ ಒಂದು ಐದರಿಂದ ಆರು ಹಸಿಮೆಣಸನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿನ ಹಾಕಿದ್ದೀನಿ. ಈ ರೀತಿ ನೀವೆಲ್ಲದನ್ನು ಮಿಕ್ಸಿಗೆ ಹಾಕಿ ಮಾಡೋದ್ರಿಂದ ನಿಮಗೆ ಯಾವುದು ಕೂಡ ಚಿಕನ್ ತಿನ್ನುವಾಗ ಮಧ್ಯ ಮಧ್ಯೆ ಸಿಗಲ್ಲ. ಅಂದರೆ ಈ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಟೊಮೆಟೊ ಅವ್ಯಾವುದು ಕೂಡ ಸಿಗಲ್ಲ. ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ, ಹಾಗೆ ಒಂದು ಎರಡು ಪೀಸು ಚಕ್ಕೆ, ಹಾಗೆ ಒಂದು ಮೂರಿಂದ ನಾಲ್ಕು ಲವಂಗನ ಹಾಕ್ತಾಯಿದ್ದೀನಿ, ಹಾಗೆ ಒಂದು ಏಲಕ್ಕಿ. ನಾನಿಲ್ಲಿ ಬೇರೆ ಯಾವುದೇ ರೀತಿ ಸ್ಪೈಸಸ್ನ ಯೂಸ್ ಮಾಡ್ತಾ ಇಲ್ಲ, ಕೇವಲ ಚಕ್ಕೆ, ಲವಂಗ, ಏಲಕ್ಕಿ ಹಾಕಿದ್ದೀನಿ. ಅದು ಕೂಡ ಜಾಸ್ತಿ ಹಾಕಿಲ್ಲ. ನಾನಿಲ್ಲಿ ಒಂದು ಸುಮಾರು ಅರ್ಧ ಮುಕ್ಕಾಲು ಕೆ ಜಿ ಆಗುವಷ್ಟು ಚಿಕನ್ ತೊಗೊಂಡಿದ್ದೀನಿ, ಅದಕ್ಕೆ ಇಷ್ಟೇ ಹಾಕ್ತಾ ಇರೋದು. ಇದಕ್ಕೊಂದು ಸ್ಪೂನ್ ಜೀರಿಗೆನ ಹಾಕಿಬಿಟ್ಟು ಇದನ್ನು ಫೈನ್ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈಗ ನಾನೊಂದು ಪಾತ್ರೆಗೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ. ಹಾಗೆ ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ನಾನು ಇದಕ್ಕೆ ಒಂದು ಈರುಳ್ಳಿನ ಹಾಕ್ತಾ ಇದ್ದೀನಿ. ಈ ಚಿಕನಿಗೆ ನೀವು ಚಿಲ್ಲಿ ಚಿಕನ್ ಅಂತಲೂ ಹೇಳ್ಬೋದು ಅಥವಾ ಪೆಪ್ಪರ್ ಚಿಕನ್ ಅಂತಲೂ ಹೇಳ್ಬೋದು. ನಾನು ಲಾಸ್ಟಲ್ಲಿ ಪೆಪ್ಪರ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಹೊಸ ರೀತಿಯ ಚಿಕನ್ ಇದು. ನೀವು ಮನೇಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವು ಈ ಥರ ಎಲ್ಲ ಮಸಾಲನೂ ಕೂಡ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಇದಕ್ಕೊಂದು ಒಳ್ಳೆ ಫ್ಲೇವರ್ ಸಿಗುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನು ಆಗಲೇ ಪೇಸ್ಟ್ ಮಾಡಿಕೊಂಡೆ ಅಲ್ವಾ, ಅದನ್ನು ಈಗ ಎಣ್ಣೆಗೆ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ತುಂಬ ಜನ ಏನು ಮಾಡ್ತಾರೆ, ಚಿಕನ್ ಬೆಂದ ಮೇಲೆ ಈ ಪೇಸ್ಟನ್ನು ಹಾಕ್ತಾರೆ. ಹಾಗೆ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಈ ಪೇಸ್ಟನ್ನು ಒಂದು ಸ್ವಲ್ಪ ಎಣ್ಣೆಲಿ ಹುರಿದಾಗ್ಲೇ ಅದೊಂದು ಒಳ್ಳೆ ಘಮ ಬರೋದು, ಹಾಗೆ ರುಚಿ ಕೂಡ ಹೆಚ್ಚಾಗುತ್ತೆ. ನೋಡಿ, ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ನಾನು ಇದಕ್ಕೆ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ಈ ಚಿಕನ್ ಫ್ರೈಯಲ್ಲಿ ನಿಮಗೆ ಚಿಕನ್ ಆನಿಯನ್ ಅಷ್ಟೇ ತಿನ್ನೋಕ್ಕೆ ಸಿಗುತ್ತೆ, ಬೇರೆ ಯಾವುದು ಕೂಡ ಮಧ್ಯ ಮಧ್ಯದಲ್ಲಿ ಸಿಗಲ್ಲ. ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ನೀವು ಇದನ್ನು ಪೂರಿ, ಚಪಾತಿ, ಪರೋಟ, ದೋಸೆ ಯಾವುದಕ್ಕೆ ಬೇಕಾದರೂ ಹಾಕೊಳ್ಬೋದು, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಈ ಪ್ರೊಸೀಜರಲ್ಲಿ ಇನ್ನೊಂದು ವಿಶೇಷತೆ ಇದೆ, ಏನು ಗೊತ್ತಾ, ನೀವು ಇದನ್ನು ಡ್ರೈ ಕೂಡ ಮಾಡ್ಕೊಬಹುದು. ಇಲ್ಲ ನಮಗೆ ಡ್ರೈ ಬೇಡ, ಒಂದು ಸ್ವಲ್ಪ ಗಸಿ ಗಸಿ ಬೇಕು ಅಂದರೆ ನೀವೊಂದು ಸ್ವಲ್ಪ ನೀರು ಹಾಕಿದ್ರೆ ಇದು ಗಸಿ ಗಸಿಯಾಗಿ ಕೂಡ ಇರುತ್ತೆ. ಯಾವ ರೀತಿ ಬೇಕಾದರೂ ಮಾಡ್ಕೋಬಹುದು. ನಾನೀಗ ಚಿಕನ್ ಹಾಕಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕಿದ್ದೀನಿ.
ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು, ಅಂದರೆ ಒಂದು ಮೂರರಿಂದ ಐದು ನಿಮಿಷ ನೀವು ಇದನ್ನು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ನಾವು ಆಲ್ರೆಡಿ ಒಂದು ಪೇಸ್ಟು ಹಾಕಿರ್ತೀವಲ್ವ, ಈ ಗ್ರೀನ್ ಪೇಸ್ಟು, ಇದು ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ನೀವು ಒಂದು ಸ್ವಲ್ಪ ಒಂದು ಮೂರರಿಂದ ನಾಲ್ಕು ನಿಮಿಷನೇ ಸಾಕು ಲೋ ಫ್ಲೇಮಲ್ಲಿ ಇದನ್ನ ಬೇಯಿಸ್ಕೊಂಡ್ರೆ. ಆಗ ಚಿಕನಲ್ಲಿರೋ ನೀರೆಲ್ಲ ಬಿಟ್ಟು ಚೆನ್ನಾಗಾಗುತ್ತೆ. ನೋಡಿ, ಈಗ ನೀರೆಲ್ಲ ಬಿಟ್ಕೊಂಡು ಒಂದು ಸೆವೆಂಟಿ ಫೈವ್ ಪರ್ಸೆಂಟು ಚಿಕನ್ ಬೆಂದಿದೆ. ಈಗ ನಾನು ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಒಂದು ಚಿಕ್ಕ ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದರದ್ದು ರಸ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡ್ರನ್ನ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಹಸಿಮೆಣಸನ್ನೇ ಜಾಸ್ತಿ ಹಾಕ್ಕೊಂಡು ಪೆಪ್ಪರ್ ಪೌಡ್ರನ್ನ ಸ್ಕಿಪ್ ಮಾಡ್ಬೋದು, ಇಲ್ಲ ಅಂದರೆ ರೆಡ್ ಚಿಲ್ಲಿ ಪೌಡರ್ನು ಕೂಡ ನೀವು ಯೂಸ್ ಮಾಡ್ಬೋದು. ಆಗ ಕಲರ್ ಸ್ವಲ್ಪ ರೆಡ್ಡಾಗಿ ಬರುತ್ತೆ. ಈಗ ನಾನು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸುಮಾರು ಮುಕ್ಕಾಲು ಕೆ ಜಿ ಆಗೋಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಆ ಮುಕ್ಕಾಲು ಕೆ ಜಿ ಚಿಕನಿಗೆ ಎಷ್ಟು ಹಾಕಬೇಕು ಅಂತ ಆ ಮೆಷರ್ಮೆಂಟಲ್ಲಿ ಎಲ್ಲ ಪದಾರ್ಥನೂ ಹಾಕ್ತಾ ಇದ್ದೀನಿ. ಈ ರೀತಿ ಪೆಪ್ಪರ್ ಪೌಡರು, ಧನಿಯಾ ಪೌಡರೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಫೈವ್ ಮಿನಿಟ್ಸ್ ನಾವು ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೀವಿಲ್ಲಿ ಹುಣಸೆ ಹಣ್ಣಿನ ಬದಲು ನಿಂಬೆ ರಸ ಕೂಡ ಹಾಕಬಹುದು. ಆವಾಗ ನಿಮಗೆ ಇದು ಇಷ್ಟು ಗಸಿ ಗಸಿಯಾಗಿ ಬರಲ್ಲ. ನಿಮಗೆ ಡ್ರೈ ಮಾಡ್ಕೋಬೇಕು, ಈ ಚಿಲ್ಲಿ ಚಿಕನ್ ಡ್ರೈ ಬೇಕು ಅಂತಂದರೆ ನೀವು ಹುಣಸೆ ಹಣ್ಣಿನ ರಸದ ಬದಲು ನಿಂಬೆ ರಸನ ಹಾಕ್ಬಹುದು, ಚೆನ್ನಾಗಾಗುತ್ತೆ. ನೋಡಿ, ಆದಷ್ಟು ಸಿಂಪಲ್ ಮಸಾಲೆಯಲ್ಲಿ ಅತ್ಯಂತ ರುಚಿಯಾದಂಥ ಚಿಕನ್ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ, ನೀವು ಮನೇಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ತಿಳಿಸಿ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇನ್ನು ಹೆಚ್ಚಿನ ಹೊಸ ಹೊಸ ಅಡುಗೆಗಳು ಹಾಗೆ ಸಿಂಪಲ್ ಅಡುಗೆಗಳನ್ನ ತಿಳ್ಕೊಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you.